ಶಾಲೆಯೇ ಮಕ್ಕಳ ನರಬಲಿಯನ್ನ ಕೇಳಿದ್ರೆ ನಮ್ಮ ದೇಶದ ಗತಿ ಏನು? ಶಾಲೆಗಳು ವಿದ್ಯಾರ್ಥಿಗಳನ್ನ ಮೌಢ್ಯದಿಂದ, ಅಜ್ಞಾನದಿಂದ ಮೇಲಕ್ಕೆ ಎತ್ತುತ್ತವೆ ಅಂತ ನಾವು ನಂಬ್ಕೊಂಡು ಬಂದಿದ್ದೀವಿ. ಶಿಕ್ಷಕರು ಮಕ್ಕಳಲ್ಲಿ ವಿಜ್ಞಾನ ವಿಚಾರಗಳನ್ನ ಬಿತ್ತಿ ಅವರನ್ನ ಸುಜ್ಞಾನದೆಡೆಗೆ ಕರೆದೊಯ್ತಾರೆ. ಆದರೆ ಉತ್ತರ ಪ್ರದೇಶದ ಹಾತ್ರಸ್ ಎಂಬಲ್ಲಿ ಇದಕ್ಕೆ ವ್ಯತಿರಿಕ್ತವಾದ ಘಟನೆಯೊಂದು ನಡೆದಿದೆ. ಶಾಲೆಯೊಂದರ ಅಭಿವೃದ್ಧಿಗಾಗಿ ಶಾಲೆಯ ಆಡಳಿತ ಮಂಡಳಿ ಮತ್ತು ಶಿಕ್ಷಕರು ಜೊತೆಯಾಗಿ ಎರಡನೇ ತರಗತಿಯ ವಿದ್ಯಾರ್ಥಿಯೊಬ್ಬನನ್ನ ನರಬಲಿ ನೀಡಿದ ಬರ್ಬರ ಘಟನೆ ಬೆಳಕಿಗೆ ಬಂದಿದ್ದು, ಕೃತ್ಯಕ್ಕೆ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಶಾಲೆಯೇ ತನ್ನ ಉನ್ನತಿಗಾಗಿ ಮೌಢ್ಯವನ್ನ ನೆಚ್ಚಿಕೊಂಡ ಮೇಲೆ ಈ ಶಾಲೆ ವಿದ್ಯಾರ್ಥಿಗಳಿಗೆ ನೀಡುವ ಶಿಕ್ಷಣದ ಗುಣಮಟ್ಟ ಹೇಗಿರಬಹುದು? ನರಬಲಿಯಲ್ಲಿ ಶಿಕ್ಷಕರು ಭಾಗವಹಿಸಿದ್ದಾರೆ ಅಂದ ಮೇಲೆ ಇಂತಹ ಶಿಕ್ಷಕರು ಎಂತಹ ಸಮಾಜವನ್ನ ನಿರ್ಮಾಣ ಮಾಡಬಹುದು ಅನ್ನೋ ಪ್ರಶ್ನೆ ತಲೆ ಎತ್ತುತ್ತೆ. ಚಂದ್ರ ಮಂಗಳನಲ್ಲಿಗೆ ತಲುಪುವ ಕನಸು ಕಾಣ್ತಿರುವ ದೇಶದಲ್ಲಿ ಇನ್ನೂ ನರಬಲಿಯಂತಹ ಅನಿಷ್ಟಗಳು ಅಸ್ತಿತ್ವದಲ್ಲಿದೆ ಅನ್ನೋದೇ ನಾಚಿಕೆಗೇಡಿನ ವಿಚಾರ. ದೇಶದಲ್ಲಿ ಇಂತಹ ನರಬಲಿ ಘಟನೆಗಳು ಆಗಾಗ ಬೆಳಕಿಗೆ ಬರ್ತಾನೆ ಇರುತ್ತೆ. ಉತ್ತರ ಭಾರತದ ಗ್ರಾಮೀಣ ಪ್ರದೇಶಗಳಲ್ಲಿ ಇದೊಂದು ಪಿಡುಗಾಗಿ ಪರಿಣಮಿಸಿದೆ. ದಕ್ಷಿಣ ಭಾರತದಲ್ಲೂ ಆಗಾಗ ಮಕ್ಕಳ ಮೃತದೇಹಗಳು ಪತ್ತೆಯಾಗಿ ನರಬಲಿಯಂತಹ ಘಟನೆಗಳು ನಡೆದಿರುವ ಬಗ್ಗೆ ಪೊಲೀಸರು ಅನುಮಾನ ವ್ಯಕ್ತಪಡಿಸಿದ್ದಿದೆ. ನಿಧಿಯ ಆಸೆಗಾಗಿ, ರೋಗ ನಿವಾರಣೆಗಾಗಿ, ಮನೆಯಲ್ಲಿ ನೆಮ್ಮದಿಗಾಗಿ ಹೀಗೆ ಹಲವು ಕಾರಣಗಳನ್ನ ಮುಂದಿಟ್ಕೊಂಡು ಮಂತ್ರವಾದಿಗಳ ಸಲಹೆ ಪಡೆದು ನರಬಲಿ ನೀಡಿದ ಉದಾಹರಣೆಗಳಿವೆ. ಕೆಲವು ವರ್ಷಗಳ ಹಿಂದೆ ಚಿಂತಾಮಣಿ ಸಮೀಪದ ಯರ್ರಯ್ಯಗಾರಹಳ್ಳಿಯಲ್ಲಿ ಬಾಲಕಿಯೊಬ್ಬಳನ್ನ ಬಲಿ ಕೊಡೋ ಪ್ರಯತ್ನ ಕೊನೆ ಕ್ಷಣದಲ್ಲಿ ವಿಫಲಗೊಂಡಿತ್ತು. ಸ್ವತಃ ಕುಟುಂಬಸ್ಥರೇ ಇಷ್ಟಾರ್ಥ ಸಿದ್ಧಿಗಾಗಿ 10 ವರ್ಷದ ಬಾಲಕಿಯನ್ನ ಬಲಿ ಕೊಡುವ ಸಂಚು ನಡೆಸಿದ್ರು. ಈ ಸಂಬಂಧ ಮಂತ್ರವಾದಿಯನ್ನ ಪೊಲೀಸರು ಬಂಧಿಸಿದ್ರು. ಯಾದಗಿರಿಯಲ್ಲಿ ಮಗುವಿನ ಅಜ್ಜನೇ 1.5 ವರ್ಷದ ಮಗುವನ್ನ ಬಲಿ ಕೊಟ್ಟ ಘಟನೆ ನಡೆದಿತ್ತು. ಕೆಲವು ವರ್ಷಗಳ ಹಿಂದೆ ಮುಂಡಗೋಡಿನಲ್ಲಿ 17 ವರ್ಷದ ಬಾಲಕನ ತಲೆಯನ್ನ ಚೆಂಡಾಡಿ ಬಲಿ ಕೊಡಲಾಗಿತ್ತು. ರಮೇಶ್ ದಾಸ್ ಗೊಲ್ಲಾರ್ ಎಂಬಾತನನ್ನ ಈ ಸಂಬಂಧ ಬಂಧಿಸಿದ್ರು. ದುರ್ಗಾದೇವಿಯೇ ಈತನ ಕನಸಿನಲ್ಲಿ ಬಂದು ಬಾಲಕನನ್ನ ಬಲಿ ಕೊಡಬೇಕು ಅಂತ ಕೇಳಿಕೊಂಡಿದ್ಲು ಅಂತ ಈತ ಪೊಲೀಸರ ಮುಂದೆ ಹೇಳಿದ್ದ. ಅಸ್ಸಾಂ, ಜಾರ್ಖಂಡ್ನಂತಹ ಪ್ರದೇಶಗಳಲ್ಲಿ ಕಪಟ ಬಾಬಾಗಳು, ಮಂತ್ರವಾದಿಗಳ ಕುತಂತ್ರದಿಂದ ಇಂತಹ ನರಬಲಿಗಳು ವ್ಯಾಪಕವಾಗಿ ನಡೀತಿವೆ. ಇದೇ ಸಂದರ್ಭದಲ್ಲಿ ಕಾಯಿಲೆ ಕಸಾಲೆಗಳಿಗೆ, ಆರ್ಥಿಕ ಸಂಕಟಗಳಿಗೆ ಮಾಟ ಮಂತ್ರಗಳನ್ನ ನೆಚ್ಚಿಕೊಂಡಿರೋರ ಸಂಖ್ಯೆನೂ ಭಾರೀ ಪ್ರಮಾಣದಲ್ಲಿದೆ. ತಮ್ಮ ಕುಟುಂಬ ಆರೋಗ್ಯ, ಆರ್ಥಿಕ ವಿಚಾರದಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ತಮ್ಮ ಕುಟುಂಬಕ್ಕೆ ಯಾರೋ ಮಾಟ ಮಾಡಿದ್ದಾರೆ ಅಂತ ನಕಲಿ ಬಾಬಾಗಳು, ಮಂತ್ರವಾದಿಗಳ ಮೊರೆ ಹೋಗೋದಿದೆ. ಮಂತ್ರವಾದಿಗಳ ಮಾತು ಕೇಳಿ ಕುಟುಂಬದೊಳಗೆ ಕಲಹಗಳು ಏರ್ಪಟ್ಟು ಸಾವು ನೋವುಗಳಿಗೆ ಕಾರಣವಾದ ಪ್ರಕರಣಗಳೂ ಇವೆ. ಈಶಾನ್ಯ ಭಾರತದಲ್ಲಿ ಒಬ್ಬಂಟಿ ಮಹಿಳೆಯನ್ನ ಮಾಟಗಾತಿ ಅಂತ ಸಂಶಯಿಸಿ ಗ್ರಾಮಸ್ಥರೇ ಒಟ್ಟುಗೂಡಿ ಸಾಯಿಸುವ ಪ್ರಕರಣಗಳು ಆಗಾಗ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತವೆ. ಕಳೆದ ಸೆಪ್ಟೆಂಬರ್ನಲ್ಲಿ ಜಾರ್ಖಂಡ್ನಲ್ಲಿ 3 ಮಹಿಳೆಯರು ಸೇರಿದಂತೆ ಒಟ್ಟು 5ರನ್ನ ಗ್ರಾಮಸ್ಥರೇ ಸೇರಿ ಥಳಿಸಿ ಕೊಂದು ಹಾಕಿದ ಘಟನೆ ನಡೆದಿದೆ. ಛತ್ತೀಸ್ಗಢದ ಸುಕ್ಮಾ ಜಿಲ್ಲೆಯ ಹಳ್ಳಿಯಲ್ಲಿ ಈ ಕೃತ್ಯ ನಡೆದಿದ್ದು, ಈ ಕುಟುಂಬ ವಾಮಾಚಾರ ನಡೆಸ್ತಿದೆ ಅಂತ ಆರೋಪಿಸಿ ಎಲ್ಲರನ್ನೂ ಕೊಂದು ಹಾಕಿದ್ರು. ಅನೇಕ ಸಂದರ್ಭದಲ್ಲಿ ವೈಯಕ್ತಿಕ ದ್ವೇಷ ಇದ್ರೆ ವಾಮಾಚಾರ ನಡೆಸ್ತಿದ್ದಾರೆ ಅಂತ ಆರೋಪಿಸಿ ಊರಿನ ಜನರನ್ನ ಕುಟುಂಬದ ವಿರುದ್ಧ ಎತ್ತಿ ಕಟ್ಟೋದಿದೆ. ಹಾಗೆ ಒಂಟಿ ಮಹಿಳೆಯ ಆಸ್ತಿ ಕಬಳಿಸೋದಕ್ಕಾಗೇನೆ ಆಕೆಯ ತಲೆ ಮೇಲೆ ಮಾಟಗಾತಿ ಆರೋಪ ಹೊರಿಸಿ ಕೊಂದು ಹಾಕೋದಿದೆ. ಆದರೆ ಶಾಲೆಯೊಂದು ತನ್ನ ಉನ್ನತಿಗಾಗಿ ತನ್ನದೇ ಶಾಲೆಯಲ್ಲಿ ಕಲಿತಿರುವ ವಿದ್ಯಾರ್ಥಿಯೊಬ್ಬನನ್ನ ಕೊಂದು ಹಾಕಿರೋದು ಮಾತ್ರ ಇತ್ತೀಚಿನ ದಿನಗಳಲ್ಲಿ ಹೊಸತಾಗಿದೆ. ಇದರಲ್ಲಿ ಶಿಕ್ಷಕರು ಭಾಗಿಯಾಗಿದ್ದಾರೆ ಅನ್ನೋದು ನಮ್ಮ ಶಿಕ್ಷಣ ವ್ಯವಸ್ಥೆಯ ದುರಂತವನ್ನ ಹೇಳುತ್ತೆ. ಶಾಲೆಯಲ್ಲೇ ಜಾತೀಯತೆಯನ್ನ ಪಾಲಿಸೋದು ಆಗಾಗ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾ ಇರತ್ತೆ. ಶಾಲೆಗಳು ಎಲ್ಲ ಭೇದ ಭಾವಗಳನ್ನ ಅಳಿಸಿ ಮಕ್ಕಳಲ್ಲಿ ಸಮಾನತೆಯನ್ನ ಬೆಳೆಸಬೇಕು. ಆದ್ರೆ ದಲಿತ ವಿದ್ಯಾರ್ಥಿಯೊಬ್ಬ ನೀರಿನ ಮಡಿಕೆಯನ್ನ ಮುಟ್ಟಿದ್ದಕ್ಕಾಗಿ ಶಿಕ್ಷಕನೇ ಥಳಿಸಿ ಆತನ ಸಾವಿಗೆ ಕಾರಣ ಆಗ್ತಾನೆ. ತನ್ನ ಮೆದುಳಲ್ಲಿ ಜಾತೀಯತೆಯ ಹೊಲಸನ್ನ ತುಂಬಿಕೊಂಡು ವಿದ್ಯಾರ್ಥಿಗಳಿಗೆ ಯಾವ ರೀತಿಯ ಶಿಕ್ಷಣವನ್ನ ಆತ ನೀಡಿಯಾನು? ಒಬ್ಬ ಶಿಕ್ಷಕನ ಮನಸ್ಥಿತಿಯೇ ಇಷ್ಟು ಭೀಕರವಾಗಿದ್ರೆ ಆ ಊರಿನ ಇತರರ ಸ್ಥಿತಿ ಏನಾಗಿರ್ಬೇಕು? ಇವನಿಂದ ಕಲಿತ ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬೇಕು? ಶಿಕ್ಷಕರು ಜಾತಿವಾದಿಗಳು ಮಾತ್ರವಲ್ಲ, ಕೋಮುವಾದಿಗಳಾಗಿನೂ ಇವತ್ತು ಸುದ್ದಿಯಲ್ಲಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಕೋಮು ವಿಷವನ್ನ ತುಂಬುವಲ್ಲಿ ಇವರ ಪಾತ್ರ ಬಹಳ ದೊಡ್ಡದು. ಇಂತಹ ಶಾಲೆಗಳು ಪರೋಕ್ಷವಾಗಿ ಮುಗ್ಧ ವಿದ್ಯಾರ್ಥಿಗಳ ಬಲಿಯನ್ನ ಕೇಳ್ತವೆ. ಇಲ್ಲಿಂದ ಹೊರಬಿದ್ದ ವಿದ್ಯಾರ್ಥಿಗಳು ಸಮಾಜಕ್ಕೆ ಮಾರಕವಾಗಿ ಪರಿವರ್ತನೆಗೊಂಡಿರ್ತಾರೆ. ನರಬಲಿಯಿಂದ ಶಾಲೆಯನ್ನ ಉದ್ಧರಿಸಬಹುದು ಅಂತ ನಂಬುವ ಶಿಕ್ಷಕರಿಗಿಂತ ಈ ಕೋಮುವಾದಿ ಜಾತಿವಾದಿ ಶಿಕ್ಷಕರು ಭಿನ್ನವೇನೂ ಅಲ್ಲ. ಉತ್ತರ ಪ್ರದೇಶದಲ್ಲಿ ನಡೆದ ನರಬಲಿ ಪ್ರಕರಣವನ್ನ ಕೇವಲ ಮೌಢ್ಯಕ್ಕಷ್ಟೇ ಸೀಮಿತಗೊಳಿಸಬಾರದು. ಇದರಲ್ಲಿ ಶಿಕ್ಷಕರು ಭಾಗಿಯಾಗಿರೋದ್ರಿಂದ ನಮ್ಮ ಶಿಕ್ಷಣ ವ್ಯವಸ್ಥೆ ಜನರೊಳಗಿನ ಮೌಢ್ಯಗಳನ್ನ, ಜಾತೀಯತೆಯನ್ನ ಅಳಿಸುವಲ್ಲಿ ಯಾಕೆ ಸೋಲ್ತಿದೆ ಅನ್ನೋದರ ಬಗ್ಗೆ ಆತ್ಮವಿಮರ್ಶೆ ನಡೆಸಬೇಕು. ಶಾಲೆ ಕಾಲೇಜುಗಳಲ್ಲಿ ಕಲಿಸುವ ಶಿಕ್ಷಕರನ್ನ ವೈಚಾರಿಕವಾಗಿ ಶಿಕ್ಷಿತರನ್ನಾಗಿಸುವ ಕೆಲಸ ನಡಿಬೇಕಾಗಿದೆ ಅನ್ನೋದನ್ನ ಇದು ಹೇಳುತ್ತೆ. ಇದೇ ಸಂದರ್ಭದಲ್ಲಿ ಮೌಢ್ಯಗಳನ್ನ, ಕಂದಾಚಾರಗಳನ್ನ ಧರ್ಮದ ಮುಖವಾಡದಲ್ಲಿ ಪೋಷಿಸುವ ಕೆಲಸ ಎಲ್ಲ ಧರ್ಮೀಯರಿಂದಲೂ ನಡೀತಾ ಇದೆ. ಮೌಢ್ಯದ ವಿರುದ್ಧ ಕಠಿಣ ಕಾನೂನನ್ನ ಜಾರಿಗೊಳಿಸಿದಾಕ್ಷಣ ಧರ್ಮದ ಮೇಲೆ ದಾಳಿ ಅಂತ ಇವರು ಹುಯಿಲೆಬ್ಬಿಸ್ತಾರೆ. ಹಿಂದೆ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಮೌಢ್ಯ ವಿರೋಧಿ ಕಾನೂನನ್ನ ಜಾರಿಗೊಳಿಸೋಕೆ ಮುಂದಾದಾಗ ಇದು ಹಿಂದೂ ಧರ್ಮದ ಮೇಲೆ ನಡೀತಿರುವ ದಾಳಿ ಅಂತ ಆರೋಪಿಸಲಾಗಿತ್ತು. ಧಾರ್ಮಿಕ ನಂಬಿಕೆ ಮತ್ತು ಮೌಢ್ಯ ಇವೆರಡೂ ಬೇರೆ ಬೇರೆ ಅನ್ನೋದನ್ನ ಜನಸಾಮಾನ್ಯರಿಗೆ ಧಾರ್ಮಿಕ ಮುಖಂಡರೇ ತಿಳಿಸಿಕೊಡುವ ಕೆಲಸವನ್ನ ಮಾಡಬೇಕು. ಮಾಟ ಮಂತ್ರದ ಹೆಸರಲ್ಲಿ ಯಾರೇ ಕಾರ್ಯಾಚರಣೆ ನಡೆಸ್ತಾ ಇದ್ರೂ ಅವರ ಬಗ್ಗೆ ಸ್ಥಳೀಯ ಪೊಲೀಸ್ ಠಾಣೆಗಳಿಗೆ ಮಾಹಿತಿ ನೀಡುವ ಕೆಲಸ ಆಗಬೇಕು ಮತ್ತು ಈ ಮೌಢ್ಯಗಳ ವಿರುದ್ಧ ಒಂದು ಕಠಿಣ ಕಾನೂನನ್ನ ಜಾರಿಗೊಳಿಸೋಕೆ ಕೇಂದ್ರ ಸರ್ಕಾರ ಇನ್ನಾದ್ರೂ ಮುಂದಾಗಲೇಬೇಕು. ಈ ಮೂಲಕ ಅಮಾಯಕ ಮಕ್ಕಳ ಜೀವವನ್ನ ಉಳಿಸಬೇಕು. ಮಾತ್ರವಲ್ಲ, ವಾಮಾಚಾರದ ಹೆಸರಲ್ಲಿ ಮಹಿಳೆಯರ ಮೇಲೆ ನಡೆಯುವ ಬರ್ಬರ ದೌರ್ಜನ್ಯಗಳನ್ನ ತಡಿಬೇಕಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.